ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ಖಂಡಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಸಂಸದ BY Raghavendra ಅವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಒಬ್ಬ ಚಲನಚಿತ್ರ ನಟನಿಂದ ಕೊಲೆ ಆಗಿರಬಹುದು ಅಂತೇಳಿ ಮೃತ ವ್ಯಕ್ತಿ ರೇಣುಕಾಸ್ವಾಮಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅನೇಕ ಸಂಘ ಸಂಸ್ಥೆಗಳಿಂದ, ವೀರಶೈವ ಸಮಾಜದಿಂದ ಇವತ್ತು ಪ್ರತಿಭಟನೆಯನ್ನ ನಡೆಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ.
ಬೇರೆ ಬೇರೆ ಸಮಾಜ
ಗುರುಗಳ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರ ಒತ್ತಾಯ, ನಮ್ಮೆಲ್ಲರ ಒತ್ತಾಯ, ಸತ್ಯಾಸತ್ಯತೆಯಿಂದ ತನಿಖೆ ಆಗ್ಬೇಕು, ನ್ಯಾಯ ಒದಗಿಸ್ಬೇಕು. ಮೃಗಗಳ ರೀತಿಯಲ್ಲಿ ವರ್ತನೆಯನ್ನ ಮಾಡಿ ಇನ್ನು ಹತ್ಯೆಯನ್ನ ಮಾಡಿದರೆ ಮುಂದೆ ಯಾವತ್ತೂ ಕೂಡ ಈ ಧೈರ್ಯವನ್ನು ಯಾರು ಕೂಡ ಮಾಡಿರಬಾರ್ದು. ಆ ರೀತಿಯಂತ ಒಂದು ಪನಿಷ್ಮೆಂಟ್ ಅನ್ನ ಇವತ್ತು ನ್ಯಾಯಾಲಯದ ಚೌಕಟ್ಟಲ್ಲಿ ಸಿಗ್ಬೇಕು. ಮತ್ತೆ ಆ ಮೃತ ಕುಟುಂಬಕ್ಕೆ, ಚೊಚ್ಚಲು ಗರ್ಭಿಣಿ ಇದ್ದಾಳೆ ತಾಯಿ, ಅವರಿಗೆ ಎಲ್ಲ ರೀತಿಯಿಂದ ರಕ್ಷಣೆ ಮತ್ತೆ ಸರ್ಕಾರದಲ್ಲಿ ಬರುವಂತ ಅವರಿಗೆ ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡ್ಲಿಕ್ಕೆ, ದೊಡ್ಡ ರೀತಿಯಲ್ಲಿ ಪರಿಹಾರವನ್ನ ಕೊಡ್ಲಿಕ್ಕೆ, ಮತ್ತೆ ಈ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡದೆ ನಿಷ್ಪಕ್ಷಪಾತವಾದಂತ ಒಂದು ತನಿಖೆ ಆಗ್ಬೇಕು ಅಂತ ನಮ್ಮೆಲ್ಲರ ಒಂದು ಒತ್ತಾಯ ಇದೆ. ಆ ದಿಕ್ಕಲ್ಲಿ ಕೈ ಜೋಡಿಸಿದಂತ ಎಲ್ಲ ನಮ್ಮ ಸಂಘ ಸಂಸ್ಥೆಯ ಎಲ್ಲ ಪ್ರಮುಖರಿಗೆ, ಗುರುಗಳಿಗೆ, ಸಮಾಜ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಎಲ್ಲ ಧರ್ಮ ಧರ್ಮದ ಪ್ರಮುಖರಿಗೆ ನಿಮ್ಮೆಲ್ಲ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ ಮತ್ತು ಸರ್ಕಾರಕ್ಕೆ ನಾವು ಒತ್ತಾಯ ಕೂಡ ಮಾಡ್ತೇನೆ.
ಎಲ್ಲ ಧರ್ಮದ
ಆರೋಪಿಗಳನ್ನ ರಕ್ಷಣೆ ಮಾಡುವಂತ ಒಂದು ಪ್ರಯತ್ನ ನಡೀತಿದೆ ಕೂಡ.
ಒಂದು ಮಾಧ್ಯಮವನ್ನ ನೋಡಿದಾಗ ನಮ್ಗೆಲ್ಲರೂ ಕೂಡ ವಿಶ್ವಾಸ ಬರ್ತಾ ಇದೆ ಸರ್ಕಾರದ ಬಗ್ಗೆ.
ಅಧಿಕಾರಿಗಳು,
ನಮ್ಮ ಗೌರವಾಯುತ ನಮ್ಮ ಮರಳೇಶ್ ಇಲ್ಲೇ ಇದ್ದಾರೆ, ಸ್ವತಃ ನನ್ನ ತಂಗಿಯ ತಂಗಿಯ ಮಗ, ಆ ಕುಟುಂಬದ ಮರಳೇಶ್ ಅವರು ಕೂಡ ಇಲ್ಲಿದ್ದಾರೆ.
ತಂಗಿ ಮಗ.
ಹಾಗಾಗಿ ವಿಶ್ವಾಸ ಇಟ್ಟಿದ್ದೀವಿ ಸರ್ಕಾರದ ಬಗ್ಗೆ. ಸರ್ಕಾರ ಇದರಲ್ಲಿ ಮನುಷ್ಯತ್ವದಿಂದ ನೂರಕ್ಕೆ ನೂರು ನಡ್ಕೊಳತ್ತ ನಮ್ಗೆ ವಿಶ್ವಾಸ ಇದೆ. ಕಾದ್ ನೋಡಿ.
ಅವ್ನು ಹೆಂಗೆ ದರ್ಶನಿಗೆ ದರ್ಶನ್ ತೊಂದರೆ ಕೊಟ್ಟಿದ್ದಾನೆ ಹಂಗೆ ಕೊಟ್ಟವ್ರಿಗೆ.
ಹಾ.